ಹೊಣೆಯನ್ನು ನನಗೆ ವಹಿಸಿದ್ದಾರೆ. ಈ ಸುರಭಿ ತಂಡ ನನ್ನ ಕನಸಿನ ಕೂಸು. ನಾನು ಶುರು ಮಾಡಬೇಕಾದ್ರೆ ಸ್ವಲ್ಪ ಆತಂಕ ಇತ್ತು. ಹಿಂಗಪ್ಪ, ನಾನು ಎಲ್ಲಾ ಗ್ರೂಪಲ್ಲಿ ಮೆಂಬರ್ ಆಗಿದ್ದೆ, ಬಟ್ ನಾನು ಯಾವುದಕ್ಕೂ ಅಡ್ಮಿನ್ ಆಗಿರ್ಲಿಲ್ಲ. ಆದ್ರೂ ಒಂದು ಮೊದ್ಲಿಂದನೂ ಸ್ವಲ್ಪ ಆಸೆ ಇತ್ತು, ಅದಕ್ಕೋಸ್ಕರ ಶುರು ಮಾಡಿದೆ. ನನಗೆ ಸಿಕ್ಕ ನಾನು ಶುರು ಮಾಡಿದಾಗ ಇನ್ನೂ ನಾನು ನಮ್ಮ ಈ ಸುರಭಿ ತಂಡ ನನ್ನ ಕನಸಿನ ಕೂಸು, ಹೆಂಗೆ ಮುಂದೆ ಇದನ್ನ ನಿರ್ವಹಿಸಬೇಕು, ನಿರ್ವಹಣೆ ಮಾಡಬೇಕು ಅಂತ ಬಹಳ ಆತಂಕ ಇತ್ತು. ಆದ್ರೆ ನನಗೆ ಸಿಕ್ಕ ಸ್ನೇಹಿತರು ತುಂಬಾ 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 ಸಹಕಾರ, ಒಂದು ಸ್ನೇಹ, ಪ್ರೀತಿ, ವಿಶ್ವಾಸ ಕೊಟ್ಟು ಇದನ್ನ ಕೇವಲ ನಾಲ್ಕೂವರೆ ತಿಂಗಳಲ್ಲಿ ಇಷ್ಟು ಮಟ್ಟಿಗೆ ಬೆಳೆಯೋ ತರ ಮಾಡಿದ್ದಾರೆ. ಅದಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಅದಕ್ಕೆ ನಾನು ಎಲ್ಲ ಇಲ್ಲಿ ಬಂದರೆ ಎಲ್ಲರಿಗೂ ಮೊದಲನೇದಾಗಿ ಅನಂತ ಅನಂತ ಧನ್ಯವಾದಗಳು, ವಂದನೆಗಳು. ನಿಮ್ಮ ಸಹಕಾರ ಇಲ್ಲ ಅಂದ್ರೆ ನಾನು ಇಷ್ಟು ಈ ಎತ್ತರ ಮಟ್ಟಕ್ಕೆ ಹೋಗುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ, ನಿಮ್ಮೆಲ್ಲರ ಸ್ನೇಹ ಪ್ರೀತಿ ಸದಾ ಹೀಗೆ ಮುಂದುವರಿಲಿ. ಇದಿನ್ನು ಮೊದಲನೇ ಸಮ್ಮೇಳನ, ಇದೇ ತರ ಆ, ಪುನಃ ಪುನಃ ಆ, ನಡೀತಾನೆ ಇರಲಿ ಮೀಟಿಂಗು, ಒಂದು ಎಲ್ಲ ಸೇರೋದು, ನಮ್ಮ ಸ್ನೇಹ, ಅಭಿಮಾನ, ಪ್ರೀತಿ ರಿನಿವಲ್ ಆಗ್ಲಿ. ಬೇರೆ ವಾಟ್ಸಪ್ ಅಲ್ಲಿ ಎಲ್ಲೋ ಕೂತ್ಕೊಂಡು ಎಲ್ಲೋ ಮಾಡೋದ್ರಿಂದ ಯಾರಿಗೂ ಅಷ್ಟು ಆ, ಇದು ಅನ್ಸಲ್ಲ. ಮುಖ ಮುಖ ಮುಖಾಮುಖಿ ಭೇಟಿ ಆದಾಗ ಒಂಥರ ಜಾಸ್ತಿ ಒಂದು ಅವ್ರ ಬಗ್ಗೆ ಅಭಿಮಾನ, ಪ್ರೀತಿ, ವಿಶ್ವ- ವಿಶ್ವಾಸ ಬೆಳೆಯುತ್ತೆ. ಆದ್ದರಿಂದ ಇದೇ ತರ ಒಂದು ಸಮ್ಮಿಲನ ಪದೇ ಪದೇ ನಡಲಿ. ಅಟ್ಲೀಸ್ಟ್ ಆರು ತಿಂಗಳಿಗೆ ಒಂದ್ಸಲನಾರ ನಡೆದ್ರೆ ನಮಗೂ ಖುಷಿ, ನಿಮಗೂ ಖುಷಿ, ಏನೋ ಒಂಥರ ಮನಸ್ಸಿಗೆ ರಿಲ್ಯಾಕ್ಸ್ ಆಗುತ್ತೆ. ಹಂಗಾಗಿ ನಾನು ದಯವಿಟ್ಟು ಕೇಳ್ಕೊಂತೀನಿ, ಎಲ್ಲರೂ ಆದಷ್ಟು ವರ್ಷಕ್ಕೆ ಎರಡ್ ಸಲ ಈ ಮೀಟಿಂಗ್ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. ಎಲ್ಲರೂ ತಪ್ಪದೆ ಹಾಜರಾಗಬೇಕು. ಆಕ್ಚುಲಿ ಇವತ್ತಿನ್ನೂ ತುಂಬಾ ಜನ ಬರಬೇಕಾಗಿತ್ತು, ಬಹಳ ಜನ ಅಬ್ಸೆಂಟ್ ಆಗಿದ್ದಾರೆ. ನಾನಾ ಕಾರಣಗಳು, ಅವರವರ ವೈಯಕ್ತಿಕ ಕಾರಣದಿಂದ ಅದನ್ನ ಏನು ಮಾಡಕ್ಕಾಗಲ್ಲ, ಅವರವರ ಒಂದು ಅನುಕೂಲ. ಹಾ, ಈ ಕಾರ್ಯಕ್ರಮದ ವಿಷಯಕ್ಕೆ ಬಂದಾಗ ಮೊದಲನೇದಾಗಿ ಇದನ್ನ ಹೆಂಗಪ್ಪ ಇದು ಸಮ್ಮೇಳನ ನಡೆಸೋದು, ನನಗೂ ಬಿಡುವಿಲ್ಲ, ಅನುಭವನೂ ಇಲ್ಲ. ಆದ್ರೂ ಧೈರ್ಯ ಮಾಡಿ ಒಂದೊಂದು ಕೆಲಸವನ್ನು ಒಬ್ಬೊಬ್ಬರಿಗೆ ನಾನು ವಹಿಸ್ಕೊಂತ ಬಂದೆ. ಎಲ್ಲ ನಾನೇ ಮಾಡಕ್ಕಾಗಲ್ಲ. ಮೊದಲನೇದಾಗಿ ನಮ್ಮ ಶ್ರೀಮತಿ ಮಾನಸ ಅವರಿಗೆ ನಾನು ಅನಂತ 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 ವಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆಂದ್ರೆ ಸಾಂಸ್ಕೃತಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಪೂರ್ತಿ ಅವ್ರ ಜವಾಬ್ದಾರಿ ಕೊಟ್ಟಿದ್ದೆ. ಅದನ್ನು ಅತ್ಯಂತ ಸಮರ್ಥವಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಪ್ರತಿಯೊಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಎರಡನೇದಾಗಿ ವತ್ಸಲ ಅಂತ ಇದ್ರು, ಅವರು ಇವತ್ತು ಬಂದಿಲ್ಲ ಕಾರಣಾಂತರಗಳಿಂದ. ಅವರು ಅಷ್ಟೇ ತುಂಬಾ ಅಚ್ಚುಕಟ್ಟಾಗಿ ಒಂದು ಸಮರ್ಥವಾಗಿ ಎಲ್ಲಾ ಸ್ಪರ್ಧೆಗಳನ್ನು ನಿಭಾಯಿಸಿ, ಅದಕ್ಕೂ ಜಡ್ಜ್ ಜಡ್ಜಸ್ ಅನ್ನು ಹುಡುಕಿ ಅವರಿಂದ ಎಲ್ಲ ಒಂದು ತೀರ್ಪು ತಗೊಂಡು ಎಲ್ಲ ನಿರ್ವಹಿಸಿದ್ದಾರೆ. ಪಾಪ ಅವರು ಬರ್ಬೇಕಾಗಿತ್ತು, ಸ್ವಾಗತ ಭಾಷಣ ಮಾಡಬೇಕಾಗಿತ್ತು, ಒಂದು ಅನಿವಾರ್ಯ ಕಾರಣದಿಂದ ಅವ್ರಿಗೆ ಬರಕ್ಕಾಗಿಲ್ಲ. ಅವರಿಗೆ ನಾನು ಎರಡನೇದಾಗಿ ಹೃತ್ಪೂರ್ವಕ ವಂದನೆಗಳು, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಮೂರನೇದಾಗಿ ನಮ್ಮ ಕಾತ್ಯಾಯಿನಿ ಮೇಡಮ್ ಅವರು ಈ ಹೋಟ್ಲ್ ಬುಕ್ ಮಾಡಿದ್ದೆ ಅವರು. ಆಕ್ಚುಲ್ ನಾವು ಗಂಡಸರು ಮಾಡ್ಬೇಕು ಈ ತರ ಕೆಲಸ. ಅವರು ಮನೆಯಲ್ಲಿ
ಇಲ್ಲೇ ಗಂಡಸರು ಅಂತ ಏನಿಲ್ಲ.
ಅವ್ರ ಮನೆ ಅವ್ರ ಮನೆಯಲ್ಲೂ ಪಾಪ ಆ, ಈಗ ಎಲ್ಲಿ ಹೊರಗೂ ಕೆಲಸ ಮಾಡೋಂಥ ಸನ್ನಿವೇಶ ಇಲ್ಲ, ಅವರು ಬಹಳ ಬ್ಯುಸಿ ಇದ್ದಾರೆ. ಹಂಗಾಗಿ ಅದರಲ್ಲೂ ಬಿಡು ಮಾಡ್ಕೊಂಡು ಬಂದು ಇಂಥ ಸುಂದರವಾದ ಅತ್ಯಂತ ವೈಭವವಾದ ಹೋಟೆಲ್ ಅನ್ನ ನಮಗೆ ಬುಕ್ ಮಾಡಿಕೊಟ್ಟಿದ್ದಾರೆ. ಅದಲ್ಲದೆ ಪ್ರತಿಯೊಂದು ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದ ವಂದನೆಗಳನ್ನು ಅರ್ಪಿಸುತ್ತಾ ಇದ್ದೇನೆ. ನಂತರ ಆ, ನಮ್ಮ ಪ್ರೈಸ್ ಹಾ ನಮಗೆ ಪ್ರೈಸ್ ಎಲ್ಲ ನಮ್ಮ ಪರ್ಚೇಸ್ ಮಾಡಿ ನಮಗೆ ತಂದು ಒಳ್ಳೊಳ್ಳೆ ಸುಂದರವಾದ ಒಂದು ಪ್ರೈಸಸ್ ಅನ್ನ ತಮ್ಮ ಕೆಲಸದ ಒತ್ತಡಗಳ ನಡುವೆಯೂ ಮಾರ್ಕೆಟಿಗೆ ಹೋಗಿ ಎಲ್ಲ ಖರೀದಿ ಪರ್ಚೇಸ್ ಮಾಡಿ ತಂದ್ಕೊಟ್ಟು ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಾನು ಸಹನಾ ಭಟ್ ಅಂತ ಅವರಿಗೆ ನಾನು ಅತ್ಯಂತ ಹೃದಯಪೂರ್ವಕವಾದ ವಂದನೆಗಳು, ಅಭಿನಂದನೆಗಳು.
ಹಾಗಾದ್ರೆ ನೆಕ್ಸ್ಟ್ ಪ್ರೋಗ್ರಾಮ್ ಅರುಣ್ ಸರಿಗೆ ವಹಿಸೋಣ ಸರ್.
ನಂತರ ಶಕುಂತಲಾ, ಹಾ ಅಯ್ಯೋ ನೀವು ಬ್ಯಾನರ್ ಆಮೇಲೆ ಹಾ ಸರ್ಟಿಫಿಕೇಟ್ ಎಷ್ಟು ಅಚ್ಚುಕಟ್ಟಾಗಿ ಬಹಳ ಸುಂದರವಾದ ಸರ್ಟಿಫಿಕೇಟ್ಗಳನ್ನು ತಯಾರು ಮಾಡ್ಕೊಟ್ಟಿದ್ದಾರೆ, ಬ್ಯಾನರ್ ಮಾಡ್ಕೊಟ್ಟಿದ್ದಾರೆ, ಆಮೇಲೆ ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ವಿಶೇಷವಾದ ಅಭಿನಂದನೆ ಮತ್ತು ಧನ್ಯವಾದ ವಂದನೆಗಳು ಅರ್ಪಿಸ್ತಾ ಇದ್ದೀನಿ. ಕಾರ್ಯಕ್ರಮದ ವಿಷಯ ಬರಬೇಕಾದ್ರೆ ಮೊದಲಿಗೆ ಪ್ರಾರ್ಥನೆ ಮಾಡಿದ ನಮ್ಮ ಕಸಿನ್ ಬ್ರದರ್, ನಮ್ಮ ತಮ್ಮ ಮಂಜುನಾಥ್ ಗಣಪತಿ ಬಗ್ಗೆ ಒಂದು ಸುಶ್ರಾವ್ಯವಾದ ಪ್ರಾರ್ಥನೆ ಮಾಡಿ ನಮ್ಮ ಮನಸ್ಸನ್ನು ಗೆದ್ದಿದ್ದಾರೆ. ಅವರಿಗೂ ವಂದನೆಗಳು. ಸ್ವಾಗತ ಭಾಷಣ ಮಾಡಿದ ಮನುತ ಮನುತ ಹಾ ಮನುತ ಅವರು ಆಕ್ಚುಲ್ ಸ್ವಾಗತ ಭಾಷಣ ಬೇರೆಯವ್ರಿಗಿತ್ತು, ಸಡನ್ ಆಗಿ ಅವ್ರಿಗೆ ಚೇಂಜ್ ಆಯ್ತು. ಆದ್ರೂ ಒಂಚೂರು ಎದೆಗುಂದದೆ ಧೈರ್ಯವಾಗಿ ಸ್ಪಷ್ಟವಾಗಿ ಸುಲಲಿತವಾಗಿ ಸ್ವಾಗತ ಸ್ವಾಗತ ಭಾಷಣ ಮಾಡಿ ನಮ್ಮ ಮನಸ್ಸನ್ನು ಗೆದ್ದಿದ್ದಾರೆ. ಅವರಿಗೂ ಹೃತ್ಪೂರ್ವಕವಾದ ವಂದನೆಗಳು, ಧನ್ಯವಾದಗಳು. ನಂತರ ಸೌಂಡ್ ಸಿಸ್ಟಮ್ನವರಿಗೆ, ವಿಡಿಯೋಗ್ರಾಫರ್ನವರಿಗೆ, ಆಮೇಲೆ ಫೋಟೋಗ್ರಾಫರ್ಗಳಿಗೆ ನನ್ನ ಧನ್ಯವಾದಗಳು. ಕೊನೆಯದಾಗಿ ಲಾಸ್ಟ್ ಬಟ್ not least, ನಿಮ್ಮೆಲ್ಲರಿಗೂ ನಿಮ್ಮ ಕೆಲಸದ ಅತ್ಯಂತ ಮುಖ್ಯವಾದ ಅವರವ್ರ ಕೆಲಸ ಅವರವ್ರಿಗೆ ಇಂಪಾರ್ಟೆಂಟ್. ಅಷ್ಟು ಕೆಲಸ ಒತ್ತಡದ ನಡುವೆ ಬಿಡು ಮಾಡ್ಕೊಂಡು ನಮ್ಮ ಸುರಭಿ ಗ್ರೂಪಿನ ಮೇಲೆ ಅಭಿಮಾನ ಇಟ್ಕೊಂಡು ಇಲ್ಲಿ ತನಕ ಬಂದು ಆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಅದು ನನಗೆ ಅತ್ಯಂತ.